ಕಳ್ಳಿಕುಪ್ಪ ಸರ್ಕಾರಿ ಶಾಲೆಯಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ಶಿಕ್ಷಕ ಶಿವಪ್ಪರವರಿಗೆ ಬೀಳ್ಕೊಡುಗೆ ಸಮಾರಂಭ. ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ದಲಿತ ಮುಖಂಡರಿಂದ ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡುಗೆ. ಕಳ್ಳಿಕುಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದ ಶಿಕ್ಷಕ ಶಿವಪ್ಪರವರು ಬೇರೆ ಶಾಲೆಗೆ ವರ್ಗಾವಣೆಗೊಂಡಿರುವ ಹಿನ್ನೆಲೆ ಕಳ್ಳಿಕುಪ್ಪ ಸರ್ಕಾರಿ ಶಾಲೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಮತ್ತು ದಲಿತ ಮುಖಂಡರು ಆತ್ಮೀಯವಾಗಿ ಸನ್ಮಾನಿಸಿ ಕಿರುಕಾಣಿಕೆ ನೀಡಿ ಭಾವನಾತ್ಮಕವಾಗಿ ಬೀಳ್ಕೊಡುಗೆ ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು ನಂಜೇಗೌಡ, ಹಳೆ ವಿದ್ಯಾರ್ಥಿಗಳಾದ ಕೋಗಿಲಹಳ್ಳಿ ಸುಬ್ರಹ್ಮಣಿ, ಕಳ್ಳಿಕುಪ್ಪ ಸುರೇಂದ್ರಗೌಡ, ದಲಿತ ಮುಖಂಡರಾದ ಸಾಮ್ರಾಟ್ ಕೃಷ್ಣಮೂರ್ತಿ, ರಾಧಾಕೃಷ್ಣ, ಕೆಂಚಪ್ಪ ಸೇರಿದಂತೆ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಬೀಳ್ಕೊಡುಗೆ ಸಮಾರಂಭಕ್ಕೆ ನಾವೆಲ್ಲ ಬಂದಿದ್ದೀವಿ ಅಂದ್ರೆ, ಆ ಶಿವಪ್ಪ ಸರ್ ಈ ಸರ್ಕಾರಿ ಕೆಲಸ ಸಿಗೋಕ್ ಮೊದಲೇ ನಾವು ಪಿ ಯು ಸಿ ನಲ್ಲಿ ಹೋಗ್ಬೇಕಾದ್ರೇನೆ ಅವರು ಮುಳಬಾಗ್ಲು ಕಾಲೇಜಿನಲ್ಲಿ ಬಂದು ಇಂಗ್ಲಿಷ್ ಸಬ್ಜೆಕ್ಟ್ ಮಾಡ್ತಾ ಇದ್ರು. ನಮ್ಗೆ ಶಿಕ್ಷಕರಾಗಿದ್ರು. ಅವ್ರ ಕ್ರಮಶಿಕ್ಷಣನೆಲ್ಲ ನೋಡಿ ಅವರು ನಮ್ಮ ಪಕ್ಕದಲ್ಲಿಗೆ ಬಂದಿದ್ರು, ನಂಗೆ ತುಂಬಾ ಸಂತೋಷ ಆಗಿತ್ತು. ಅದರಿಂದ ನನ್ನ ಮಕ್ಕಳು ಕೂಡ ಇದೇ ಶಾಲೆಗೆ ಸೇರ್ತಿದ್ದೆ. ಆ ಇವತ್ತೊಂದು ದಿವಸ ಆ ಮಕ್ಕಳೆಲ್ಲ ನೋವು ಪಡ್ತಾ ಇರೋದು ನೋಡಿ ನಂಗೆ ತುಂಬಾ, ನನ್ಗೆ ನಿಜವಾಗ್ಲೂ ತುಂಬಾ ನೋವಾಗ್ತಾ ಇದೆ. ನಾವು ಬೀಳ್ಕೊಡುಗೆ ಮಾಡ್ಕೊಡ್ಬೇಕಾಗಿತ್ತವನ್ನ ಇನ್ನೊಂದ್ ಸ್ವಲ್ಪ ದಿವಸ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಅವ್ರ ವೈಯಕ್ತಿಕ ವಿಚಾರವಾಗಿ ತಗೊಂಡಿದ್ದಾರೆ. ಆ, ಎಲ್ಲೇ ಹೋಗ್ಲಿ ಅವರು ಒಂದು ದೀಪದಿಂದ ಹತ್ತು ದೀಪನ ಬೆಳೆಸಿರುವಂತವ್ರು ನೂರು ದೀಪ ಬೆಳೆಸಲಿ. ಅದೇ ತರ ಎಲ್ಲಾರು ಇವತ್ತೇನು ವಿದ್ಯಾರ್ಥಿಗಳು ಮೆಚ್ಚುಗೆನ ಪಡಿತಾ ಇದಾರೋ, ಇಂಥವ್ರು ನಾವು ಕಳ್ಕೊಂತಾ ಇದೀವಿ, ಬೇರೆ ಕಡೆ ಹೋಗೋದ್ ಬೇಡ, ಇಲ್ಲೇ ಇರ್ಲಿ ಅಂತ ಏನ್ ಹೇಳ್ತಾ ಇದ್ರು ಅದೇ ತರ ಎಲ್ಲಾ ಕಡೆ ನಡ್ಕೊಂತಾರೆ ಅನ್ನೋ ನಂಬಿಕೆ ನನ್ಗಿದೆ. ಅದೇ ತರ ಮಾಡ್ಲಿ ಅಂತ ಮಾತನ್ನ.
ಮತ್ತೆ ಗ್ರಾಮಸ್ಥರ ಮನಸ್ಸನ್ನು ಗೆದ್ದು ಸುಮಾರು ಹತ್ತು ವರ್ಷಗಳ ಕಾಲ ಇಲ್ಲಿ ಪಾಠ ಪ್ರವಚನ ಮಾಡಿ ಮಕ್ಕಳ ಮನಸ್ಸು ಗೆದ್ದು ಆ ಮಕ್ಕಳಿಂದ ಭಾಷಣ ಕೇಳ್ತಾರೆ, ನಮ್ಗೆ ಅಳು ಬಂದ್ರು. ಆ ಮಕ್ಕಳು ಎಷ್ಟು ನಂಬಿದ್ದಾರೆ ಮಾಸ್ಟರ್ನ, ಎಷ್ಟು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ ವಿದ್ಯಾಭ್ಯಾಸ ಬಗ್ಗೆ ಅನ್ನೋದು ಅರಿವಾಯಿತು. ಆಗ ನಾವು ಅನ್ಕೊಂಡ್ವಿ, ನಮ್ಗೆ ನಾವು ಕೂಡ ಹುಡುಗರಾಗಿದ್ದಾಗ ಒಳ್ಳೆ ಒಳ್ಳೆ ಮೇಷ್ಟ್ರು, ನಾವು ಕೂಡ ಇದೇ ರೀತಿ ತಿಳ್ಕೊಡುವಾಗ ಹತ್ತಿದ್ವಿ. ಅವಾಗ ಏನ್ ಕೊಡ್ತಾ ಇದ್ರು ಅಂದ್ರೆ ಇವಾಗೆಲ್ಲ ಏನು ಮಾಡಲ್ಲ. ಆಗ ನಾವು ಹುಡುಗರಾಗಿದ್ದಾಗ ಅವ್ರಿಗೆ ಕೊಡುಗೆ ಏನ್ ಕೊಡ್ತಾ ಇದ್ರು ಅಂದ್ರೆ ಕಡಲೆಕಾಯಿ, ಅವರೆಕಾಯಿ, ತೊಗರಿ ಇಂಥದ್ದು ಕೊಡ್ತಾ ಇದ್ರು. ಏ ಬೇಡಪ್ಪ ಅಂತ ಕೊಡಲ್ಲ ಸರ್, ನಮ್ಮ ಮಾರ್ಕ್ಸ್ ಚೆನ್ನಾಗಿರ್ಬೇಕು, ನಮ್ಮ ಮಾರ್ಕ್ಸ್ ಕಲಿಬೇಕು ಅಂದ್ಬಿಟ್ಟು ಅವ್ರ ಹತ್ರ ಮನವಿ ಮಾಡ್ತಾರೆ. ಆ ಒಂದು ಇದನ್ನ ಇಡೀ ಈ ಸ್ಕೂಲ್ ಇವತ್ತು ನಮಗೆ ಕಲಿತದಲ್ಲಿ ನೆನೆಸ್ತು. ಅಂದ್ರೆ ಶಿವಪ್ಪ ಸರ್ ಅವರು ಎಷ್ಟು ಶಾಲೆಗಳಲ್ಲಿ ಪ್ರವಚನ ಮಾಡ್ತಾರೆ, ಆ ಮಕ್ಕಳೆಲ್ಲ ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಿರ್ತಾರೆ ಅನ್ನೋದು ನಮಗೊಂದು ಅಭಿಪ್ರಾಯ ಬರ್ತದೆ. ಯಾಕಂದ್ರೆ ಗುರು ಬೋಧನೆ ಮಕ್ಕಳು ದೇವರಿದ್ದಂಗೆ ಮಕ್ಕಳಿಗೆ ಅಂತ ಒಂದು ಪ್ರವಚನ ಎಲ್ಲಿ ಮಾಡ್ತೀವಿ ಕೇಳ್ತಾರೆ, ಅವ್ರ ಮನಸ್ಸಲ್ಲಿ ಇರ್ತದೆ, ನಾವು ಇದೇ ರೀತಿ ಆಗ್ಬೇಕು, ನಾವು ಒಳ್ಳೆ ಕೆಲಸ ಕೇಳ್ಬೇಕು, ನಮ್ಮ ಗುರುಗಳ ಹೆಸರನ್ನು ನಾವು ನಿಲ್ಲಿಸ್ಬೇಕು ಅಂತ ಒಂದು ಮಾಡಿದಾಗ ಈ ಕಳ್ಳಿಕುಪ್ಪ ಗ್ರಾಮದಲ್ಲಿ ಇವತ್ತು ಬಂದಕ್ಕೆ ನಮ್ಮ ಸುಬ್ರಹ್ಮಣ್ಯವರು ನಾವು ನಮ್ಗೆ ನೋಡೋಣ, ನಮ್ಗೆ ತುಂಬಾ ಅನುಕೂಲ ಇದಾಗಿದೆ. ರಾಧಾ ಫೋನ್ ಮಾಡಿಬಿಟ್ಟು ಈ ಕಳ್ಳಿಕುಪ್ಪ ನಾನೇನೋ ಕಳ್ಳಿಕುಪ್ಪ ಏನಪ್ಪ ಇವತ್ತು ಕೆಟ್ಟು ಹೆಂಗಿದೆ ಅಂತ ಗೊತ್ತಾಯ್ತು. ಗೊತ್ತಾದಕ್ಕೆ ನಮ್ಗೆ ತುಂಬಾ ತುಂಬಾನೇ ಸಂತೋಷ ಆಯ್ತು. ಶಿವಪ್ಪ ಅವರು ಯಾವುದೇ ಕಾಲೇಜ್ ಯಾವುದೇ ಶಾಲೆಗಳು ಕೂಡ ಆ ಮಕ್ಕಳ ಪ್ರವಚನ ಕೊಟ್ಟು ಒಳ್ಳೆ ಉನ್ನತ ಸ್ಥಾನ ಕಳಿಸ್ತಾರೆ ಅನ್ನೋದು ಒಂದು ಅಭಿಪ್ರಾಯ ಹೇಳ್ಬಿಟ್ಟು ಜೈ ಭೀಮ್, ಜೈ ಕರ್ನಾಟಕ.
ಎರಡು ಸಾವಿರದ ಹದಿನಾರು ಜನವರಿ ಮೂವತ್ತನೇ ತಾರೀಕು ನಾನು ಈ ಶಾಲೆಗೆ ಜಿ ಪಿ ಟಿ ಶಿಕ್ಷಕನಾಗಿ ಸರ್ಕಾರದಿಂದ ಆಯ್ಕೆಯಾಗಿ ಬಂದೆ. ಆಯ್ಕೆಯಾಗಿ ಬಂದಾಗ ಅದಕ್ಕೂ ಮೊದಲನೇ ನಾನು ಶಾಲೆ ನೋಡ್ಕೊಂಡು ಹೋಗೋದು ಬಂದಿದ್ದೆ. ಶಾಲೆ ಹೆಂಗಿದೆ, ಈ ಶಾಲೆ ತಗೊಳ್ಳೋದ ಬೇಡ ಅಂತ. ಆ ಕಳ್ಳಿಕುಪ್ಪ ಅಂದಿದ ತಕ್ಷಣ ನಮ್ಗೆ ನೆನಪಾಗಿದ್ದು ನಂಜುಂಡನವರು. ಹೆಂಗೆ ಅಂತಂದ್ರೆ ಅವ್ರ ಮಗನ್ಗೆ ನಮ್ಮೂರಿಂದ ಹಾಗಾಗಿ ಅವ್ರನ್ನ ವಿಚಾರಿಸಿದ್ವಿ ಮೊದಲಿಗೆ, ಊರು ಹೆಂಗಿದೆ, ಶಾಲೆ ಹೆಂಗಿದೆ ಅಂತ ವಿಚಾರಿಸಿದಾಗ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಶಾಲೆ ಅಂತ ಅಂದ್ಬಿಟ್ಟು. ಮತ್ತೆ ಕೌನ್ಸಿಲಿಂಗ್ ಅಲ್ಲಿ ಈ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ನನಗೆ ಇಂಗ್ಲಿಷ್ ಶಿಕ್ಷಕನಾಗಿ ಎರಡ್ ಸಾವಿರದ ಹದಿನಾರು ನವೆಂಬರ್ ಮೂವತ್ತನೇ ತಾರೀಕು ಬಂದೆ. ಆ ಬಂದಾಗ ಮೊದಲಿಗೆ ವರದಿ ಮಾಡ್ಕೊಂಡಿದ್ದು ನಾಗಭೂಷಣ್ ಸರ್ ಅವರು. ನಾಗಭೂಷಣ್ ಸರ್ ಅವರು ವರದಿ ಮಾಡ್ಕೊಂಡ್ರು, ರಿಪೋರ್ಟ್ ಮಾಡ್ಕೊಂಡ್ರು. ಆಗ ನಾನು, ನಾಗಭೂಷಣ್ ಸರ್ ಅವರು, ದಾಕ್ಷಾಯಣಿ ಮೇಡಮ್ ಅವರು, ಸ್ವಾಮಿ ಸರ್, ವೆಂಕಟರಮಣ ಸ್ವಾಮಿ ಸರ್ ಅವರು, ನಾಲ್ಕು ಜನ ಸುಮಾರು ವರ್ಷಗಳ ಕಾಲ ನಾವು ಕೆಲಸ ಮಾಡಿದ್ವಿ. ನಿಜವಾಗ್ಲೂ ಹೆಂಗಿತ್ತು ಅಂತಂದ್ರೆ, ನಾನು ಅದಕ್ಕೂ ಮೊದಲು ಸುಮಾರು ಕಾಲೇಜುಗಳಲ್ಲಿ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದೆ. ಒಂದು ಹತ್ತು ವರ್ಷ ನಾನು ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದಾದ ನಂತರ ನನ್ಗಿಲ್ಲಿ ಸರ್ಕಾರಿ ಕೆಲಸ ಸಿಕ್ಕಿದ್ದು. ಅಲ್ಲೆಲ್ಲೂ ಸಿಕ್ಕದ ಅನುಭವ ಇಲ್ಲಿ ಇಲ್ಲಿ ಹೆಂಗಿತ್ತು ಅಂತಂದ್ರೆ, ಈಗೂ ಕೂಡ ಅಷ್ಟೇನೆ ಕಳ್ಳಿಕುಪ್ಪ ಶಾಲೆ ನಮ್ಗೊಂದು ಫ್ಯಾಮಿಲಿ ಇದ್ದಂತೆ. ಅನೇಕ ಸಲಹೆಗಳನ್ನ ಕೊಡೋದಾಗ್ಲಿ, ನಾನ್ ಮಾಡೋ ಈಗ ನಾಗಭೂಷಣ್ ಸರ್ ಅವ್ರು ಕೆಲವು ಸರಿ ಹೇಳೋರು, ಏನಂತ ಹೇಳೋರು ಅಂತಂದ್ರೆ, ಏನಾದ್ರು ಕೆಲಸ ಇದ್ರೆ ಸರಿ ನೀನೇ ಮಾಡ್ಕೊಂಬಿಡೋದು, ಅಚ್ಚುಕಟ್ಟಾಗಿ ಬರ್ತದೆ, ನೀನ್ ಮಾಡು, ಆ, ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ಗೆ ಜವಾಬ್ದಾರಿಯನ್ನ ವಹಿಸ್ಬಿಡು. ಆ ತರವಾದ ಮೇಡಮ್ ಅವರಂತೂ, ದಾಕ್ಷಾಯಣಿ ಮೇಡಮ್ ಅವರಂತೂ ಹೇಳ್ಬೇಕಾದೇ ಇಲ್ಲ. ಆ, ನಮ್ಮ ಸ್ವಂತ ನಮ್ಮ ಅಕ್ಕನ ತರ ನನ್ಗೆ ಎಲ್ಲ ಸಪೋರ್ಟ್ ಅನ್ನ ಮಾಡಿ ನಿಜವಲ್ಲ. ಅದಾದ ನಂತರ ನಮ್ ನಾಲ್ಕ್ ಜನ ಆದ ನಂತರ ಮತ್ತೆ ನಮ್ಮ ಜೊತೆಗೆ ಹನುಮಂತಪ್ಪ ಸರ್ ಅವ್ರು ಬಂದ್ರು, ಭೈರಪ್ಪ ಸರ್ ಅವ್ರು ಬಂದ್ರು. ಮತ್ತೊಂದ್ ಸ್ವಲ್ಪ ಹೊತ್ತು, ಸ್ವಲ್ಪ ದಿನಗಳಾದ ಕಳೆದ ನಂತರ ಈಗ ಶ್ವೇತಾ ಮೇಡಮ್ ಅವರು, ಆಶಾ ಮೇಡಮ್ ಅವರು, ದಾಕ್ಷಾಯಣಿ ಮೇಡಮ್ ಅವರು. ನಮ್ಗೆ ಹತ್ತು ಹತ್ತು ಗಂಟೆಯಿಂದ ಈಗ ನೋಡಿ ಎಲ್ಲಾ ಶಾಲೆಗಳಲ್ಲೂ ಬೆಲ್ ಎಷ್ಟೊತ್ತಿಗೆ ಆಗ್ತಿತ್ತೋ ಗೊತ್ತಿಲ್ಲ, ನಾವೆಲ್ಲರೂ ಕೂಡ ಇಲ್ಲಿ ಒಂಬತ್ತುವರೆಗೆ ಇರ್ತಾ ಇದ್ವಿ. ಎಕ್ಸಾಕ್ಟ್ ನೈನ್ ತರ್ಟಿಗೆ ಇರ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಮ ನಮ್ ನಾಲ್ಕು ಜನ ಟೀಮ್ ಅಂತೂ ತುಂಬಾನೇ ತು- ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಮನೆಗಳಲ್ಲಿ ಹೆಂಗಿತ್ತು ಏನಿರ್ತಾವೋ ಎಲ್ಲವನ್ನ ಮರೆತು ಇಲ್ಲಿ ತುಂಬಾನೇ ಆ ಅಚ್ಚುಕಟ್ಟಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ಊರಿಗೂ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಇನ್ನು ನನ್ ಮುಂದೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ರಿಟೈರ್ಡ್ ಆಗೋ ತನಕ ಇಂಥ ಊರು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಏಕೆಂತಂದ್ರೆ ಎಲ್ಲಾ ಗ್ರಾಮಸ್ಥರು ನಮ್ಮ ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ ತುಂಬಾ ಕೋಪರೇಟ್ ಮಾಡಿದ್ದಾರೆ. ಆ ಇಂಥ ಈ ಎಕ್ಸ್ಪೀರಿಯನ್ಸ್ ಅನ್ನ, ನನ್ನ ಎಕ್ಸ್ಪೀರಿಯನ್ಸ್ ಟೀಚಿಂಗ್ ಎಕ್ಸ್ಪೀರಿಯನ್ಸ್, ನನ್ನ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಸರ್ವಿಸ್ ಅಲ್ಲಿ ಈ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನಾಸಮ್ಮನು, ಮೀನಾಕ್ಷಕ್ಕನು, ಮುಂಜಮ್ಮ ಇವರು ಆ ಏನ್ ಮಾಡೋದು ಸರ್ ಅಂತ ಕೇಳಿ ಮಾಡ್ತಾ ಇದ್ರು, ಹಂಗ್ ಬಡಿಸ್ತಾ ಇದ್ರು.
ವಿಶೇಷವಾಗಿರ್ತಕ್ಕಂಥ ಒಂದು ಗಮನ ಹರಿಸ್ತಾ ಇದ್ರು. ಎಷ್ಟು ಚೆನ್ನಾಗಿ ಕೇಳ್ತಿದ್ರು ಅಂತಂದ್ರೆ ಮನೆಯಲ್ಲಿ ಕೂಡ ಕೇಳ್ತಾ ಇದ್ರು ಇಲ್ಲೋ ಅಷ್ಟು ಚೆನ್ನಾಗಿ ಕೇಳ್ತಾ ಇದ್ರು. ನಮ್ ಕಾಂಪೌಂಡ್ ಅಲ್ಲಿ ಇರ್ತಕ್ಕಂಥ ನಾರಾಯಣಮ್ಮ ಮೇಡಮ್ ಅವರು, ರೂಪಮ್ನವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಅಷ್ಟೇನೆ ಇಲ್ಲಿ ತುಂಬಾ ಚೆನ್ನಾಗಿ ಬರ್ತಿದ್ವಿ. ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಯ್ತು. ಮುಂದೆ ಕೂತ್ಕೊಂಡಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ನಾಳೆ ಬೆಳಗ್ಗೆ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿ, ಸರ್ ನಿಮ್ಮ ಹತ್ರ ನಾವು ಓದ್ಕೊಂಡಿದ್ವಿ ಸರ್, ನಮ್ಮ ಹತ್ರ ಆಫೀಸರ್ಗಳಾಗಿದ್ದೀವಿ ಸರ್, ವಿಶೇಷವಾಗಿ ನಮ್ಗೆ ಆಫೀಸರ್ಗಳಾಗಿ ಬರ್ಬೇಕು ನೀವು, ನಾವೆಲ್ಲಿ ಕೆಲಸ ಮಾಡ್ತಾ ಇದ್ರು ನಮ್ಗೆ ನೀವು ತಹಶೀಲ್ದಾರ್ ಆಗಿ, ಜಿಲ್ಲಾಧಿಕಾರಿಗಳಾಗಿ, ತಾಲೂಕು ಪಶುವೈದ್ಯಾಧಿಕಾರಿಗಳಾಗಿ, ಕಾಲೇಜ್ ಲೆಕ್ಚರರ್ಗಳಾಗಿ, ಪ್ರೊಫೆಸರ್ಗಳಾಗಿ, ಪ್ರಿನ್ಸಿಪಲ್ಗಳಾಗಿ ನೀವೇ ಬರ್ಬೇಕು. ಅದನ್ನ ಗುರುಗಳಾಗಿರ್ತಕ್ಕಂಥ ನಾವು ನೋಡ್ಬೇಕು, ಅದೇ ಚಂದ ಅಂತ ಹೇಳ್ತಾ, ಮತ್ತೆ ನಮ್ಮ ಸೋದರಿ ಸಮಾನರಾಗಿರ್ತಕ್ಕಂಥ ನತ್ತ ರೂಪ ಮೇಡಮ್ ಅವರು ಸುಮಾರು ಸರಿ ಸುಮಾರು ವಿಚಾರಗಳನ್ನ ನಾನು ಮೇಡಮ್ ಅವ್ರ ಹತ್ರ ಹಂಚ್ಕೊಂಡಿದ್ದೀನಿ. ತುಂಬಾನೇ ಸಪೋರ್ಟಿವ್ ಆಗಿದ್ರು ಪಕ್ಕದ ಶಾಲೆಯಿಂದ ನನ್ಗೆ. ಮತ್ತೆ ಇತ್ತೀಚೆಗೆ ರಿಟೈರ್ಡ್ ಆಗಿರ್ತಕ್ಕಂಥ ನಲ್ಲೂರು ನಾಗರಾಜ್ ಸರ್ ಅವರು ಕೂಡ ಅಷ್ಟೇನೆ, ಈ ಕ್ಲಸ್ಟರ್ ಕ್ಲಸ್ಟರ್ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ತುಂಬಾನೇ ಸಹಕಾರ ಮಾಡಿದ್ದಾರೆ. ನಾನು ಈ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಇನ್ ಮುಂದೆ ಹೋಗ್ತಕ್ಕಂಥ ಒಂದು ಶಾಲೆಯಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ಕರ್ತವ್ಯವನ್ನ ನಿರ್ವಹಿಸ್ತೀನಿ ಅಂತ ಹೇಳ್ತಾ, ನಮ್ಗೆ ನಮ್ಮ ಶಾಲೆಗೆ ಒಳ್ಳೆ ಹೆಡ್ ಮಾಸ್ಟರ್ ಬಂದಿದ್ದಾರೆ, ಅತ್ಯುತ್ತಮ ಚಾರಿತ್ರ್ಯ ಹೊಂದಿರತಕ್ಕಂಥ ವ್ಯಕ್ತಿ, ತುಂಬಾ ಒಳ್ಳೆಯವರು ಹೆಡ್ ಮಾಸ್ಟ್ರು. ಮೇ ಬಿ ನಾವಿದ್ರು ನಾವಿಬ್ರು ಆ ಕಾಂಬಿನೇಷನ್ ಅಲ್ಲಿ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಸರ್ ತಗೊಂತಾರೆ ಅಂತ ನನ್ಗೂ ಗೊತ್ತಿಲ್ಲ. ನಾನೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಅವ್ರಿಗೆಲ್ಲ ಹೇಳಿದ್ಮೇಲೆ ಸರ್ ತಗೊಂಡ್ರು. ಆ ತುಂಬಾ ಚೆನ್ನಾಗಿರೋದು. ಗ್ರಾಮಸ್ಥರಾಗ್ಲಿ ಮಕ್ಕಳಾಗ್ಲಿ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ, ನಾನು ನನ್ನ ಶಾಲೆ, ನಾನು ಎಲ್ಲೇ ಇರ್ಲಿ, ನಾನು ಎಲ್ಲೇ ಕೆಲಸ ಮಾಡ್ತಾ ಇರ್ಲಿ, ಕಳ್ಳಿಕುಪ್ಪ ಶಾಲೆ ನನ್ನ ಶಾಲೆ. ನಾನು ಈ ಶಾಲೆಯನ್ನ ಮರೆಯೋದೇ ಇಲ್ಲ. ನನಗೆ ಅವಕಾಶ ಸಿಕ್ಕಿದಾಗ ಕಂಪಲ್ಸರಿ ನನ್ನ ಶಾಲೆಗೆ ನಾನು ಬಂದೇ ಬರ್ತೇನೆ, ಬಂದು ಹೋಗ್ತಾ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.